ನಮ್ಮ ಭಾರತದ ಐದು ಗುಹೆಗಳು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕು. ವಾಸ್ತವವಾಗಿ ಗುಹೆಗಳು ಕುತೂಹಲವನ್ನು ಕೆರಳಿಸುತ್ತದೆ. ಗುಹೆಗಳು ತನ್ನದೇ ಆದ ಗೌಪ್ಯತೆಯನ್ನು, ವಿಲಕ್ಷಣಗಳ ರಚನೆಗಳಿಗೆ ಹೆಸರುವಾಸಿಯಾಗಿರುತ್ತವೆ. ಇಂತಹ ಗುಪ್ತ ಅನ್ವೇಷಣೆಗಳನ್ನು ಜನರು ಬಹಳ ಇಷ್ಟಪಡುತ್ತಾರೆ. ನಮ್ಮ ಭಾರತದಲ್ಲಿ ಅನೇಕ ಸುಂದರವಾದಂಥ ಗುಹೆಗಳಿವೆ. ಅವುಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ. ಕೆಲವು ಪಾಂಡವರ ಗುಹೆಗಳಾಗಿದ್ದರೆ ಇನ್ನು ಕೆಲವು ಹಳೆಯ ಕಾಲಕ್ಕೆ ಸಂಬಂಧಪಟ್ಟಂತಹ ಗುಹೆಗಳಾಗಿವೆ. ಆದರೆ ಜೀವನದಲ್ಲೂ ಒಮ್ಮೆಯಾದರೆ ನೋಡಲೇಬೇಕಾದಂತಹ ಗುಹೆಗಳಲ್ಲಿ ಈ ಐದು ಗುಹೆಗಳ ಬಗ್ಗೆ ಇಲ್ಲಿ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಸೊ ವಿಡಿಯೋನ ಕೊನೆ ತನಕ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅಜಂತ ಮತ್ತು ಎಲ್ಲೋರಾ ಗುಹೆಗಳು ಮಹಾರಾಷ್ಟ್ರ ರಾಜ್ಯದ ಜಲ್ಗಾಂವ್ ನಗರದಲ್ಲಿ ನೆಲೆಗೊಂಡಿರುವಂತಹ ಈ ಅಜಂತ ಮತ್ತು ಎಲ್ಲೋರಾ ಗುಹೆಗಳು ಭಾರತದ ಅತ್ಯಂತ ಪ್ರಸಿದ್ಧ ಗುಹೆಗಳಲ್ಲಿ ಒಂದಾಗಿದೆ. ಈ ಗುಹೆಗಳನ್ನು ಕಂಡು ಬೆರಗಾಗಲು ದೇಶ ವಿದೇಶಗಳಿಂದ ಜನರು ಭೇಟಿ ನೀಡುತ್ತಾರೆ. ಇವು ಕಲ್ಲಿನ ಗುಹೆಗಳಾಗಿದ್ದು ಪ್ರಾಚೀನ ಹಿಂದೂ ಮತ್ತು ಜೈನ ಧರ್ಮದ ಧಾರ್ಮಿಕ ವರ್ಣಚಿತ್ರಗಳು ಮತ್ತು ಶಿಲ್ಪಗಳನ್ನು ಒಳಗೊಂಡಿವೆ. ಎಲ್ಲೋರಾದಲ್ಲಿ ಮೂವತ್ನಾಲ್ಕು ಗುಹೆಗಳಿದ್ದರೆ ಅಜಂತಾದಲ್ಲಿ ಇಪ್ಪತ್ತೊಂಬತ್ತು ಗುಹೆಗಳಿವೆ. ಬಾದಾಮಿಯ ಗುಹೆಗಳು ಕರ್ನಾಟಕದ ಅತ್ಯಂತ ಜನಪ್ರಿಯವಾದಂಥ ಗುಹೆಗಳಲ್ಲಿ ಎಂದಿಗೂ ಬಾದಾಮಿಯು ಮೊದಲ ಸ್ಥಾನದಲ್ಲಿ ಬರುತ್ತದೆ. ಒಂದು ಗುಹೆಯು ನಾಲ್ಕು ಗುಹೆಗಳನ್ನು ಒಳಗೊಂಡಿದೆ. ಅವುಗಳಲ್ಲಿ ಎರಡು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದ್ದರೆ ಒಂದು ಶಿವನಿಗೆ ಸಮರ್ಪಿತವಾಗಿದೆ. ಇನ್ನು ಕೊನೆಯ ಗುಹೆಯು ಅದು ಜೈನರಿಗೆ ಸಮರ್ಪಿತವಾಗಿದೆ. ಕೆಂಪು ಮರಳುಗಲ್ಲಿನಲ್ಲಿ ಕಂಗೊಳಿಸುವಂತಹ ಈ ಗುಹೆಯು ಭಾರತದ ರಾಕ್ ಕಟ್ ವಾಸ್ತುಶಿಲ್ಪದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿ ನಿಂತಿದೆ. ಅಮರನಾಥ ಗುಹೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನೆಲೆಗೊಂಡಿರುವಂತಹ ಅಮರನಾಥ ಗುಹೆಯು ಶೈವ ಭಕ್ತರಿಗೆ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯವು ಶಿವದೇವರಿಗೆ ಸಮರ್ಪಿತವಾಗಿದ್ದು ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಳೆಯದಾಗಿದೆ ಎಂದು ನಂಬಲಾಗಿದೆ. ಗುಹೆಯು ಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಮೀಟರ್ ಎತ್ತರದಲ್ಲಿದ್ದು ಶಿವಲಿಂಗವನ್ನು ಹೋಲುವಂತಹ ಐಸ್ ಸ್ಟಾಲ್ಗೈಟ್ ಅನ್ನು ಒಳಗೊಂಡಿದೆ. ಇದು ಚಂದ್ರನ ಚಕ್ರದೊಂದಿಗೆ ವಿಸ್ತರಿಸುತ್ತದೆ ಮತ್ತು ಸಂಕುಚಿತಗೊಳ್ಳುತ್ತದೆ ಎಂದು ಹೇಳಲಾಗುತ್ತದೆ. ಬೋರಾ ಗುಹೆಗಳು ವಿಶಾಖಪಟ್ಟಣಂ ಅರಕು ಕಣಿವೆಯಲ್ಲಿರುವಂತಹ ಈ ಬೋರಾ ಗುಹೆಗಳು ಅನಂತಗಿರಿ ಬೆಟ್ಟಗಳಲ್ಲಿ ನೆಲೆಸಿದೆ. ಇಲ್ಲಿ ನೈಸರ್ಗಿಕವಾಗಿ ರೂಪುಗೊಂಡಂತಹ ಶಿವಲಿಂಗದ ಉಪಸ್ಥಿತಿಯು ಈ ಗುಹೆಗಳನ್ನು ಮತ್ತು ಗುಹೆಗಳ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ವಾಸಿಸುವ ಬುಡಕಟ್ಟು ಜನರು ಪೂಜಿಸುವಂತೆ ಮಾಡುತ್ತದೆ. ಈ ಗುಹೆಯು ಸ್ಟ್ಯಾಲ್ಕೈಟ್ ಅನ್ನೋ ರಚನೆಗಳಿಂದ ತುಂಬಿದೆ. ಆಂಧ್ರ ಪ್ರದೇಶದ ಮಂದಿ ಬೋರಾ ಗುಹೆಗಳನ್ನು ತಮ್ಮ ವಾರಾಂತ್ಯದ ಸಮಯದಲ್ಲಿ ಆಗಾಗ್ಗೆ ಭೇಟಿ ನೀಡುತ್ತಿರುತ್ತಾರೆ.
ಭೀಮ್ಬೆಟ್ಕಾ ಗುಹೆಗಳು. ಈ ಭೀಮ್ಬೆಟ್ಕಾ ಗುಹೆಗಳು ಮಧ್ಯಪ್ರದೇಶದ ರತಪಾನಿ ವನ್ಯಜೀವಿ ಅಭಯಾರಣ್ಯದಲ್ಲಿ ನೆಲೆಗೊಂಡಿವೆ. ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆಗೊಂಡಿರುವಂತಹ ಈ ಗುಹೆಯು ಮಾನವ ಕುಲದ ಆರಂಭಿಕ ಕಲಾಕೃತಿಗಳನ್ನು ಪ್ರದರ್ಶಿಸುತ್ತಿದೆ. ಅಲ್ಲದೆ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಈ ಭೀಮ್ಬೆಟ್ಕಾ ಗುಹೆಗಳಲ್ಲಿ ಕೆಲವು ದಿನಗಳು ತಂಗಿದ್ದರು ಎಂದು ಹೇಳಲಾಗುತ್ತದೆ. ಇದು ಸ್ನೇಹಿತರೆ, ಭಾರತದಲ್ಲಿ ನೀವು ನೋಡಲೇಬೇಕಾದಂತಹ ಐದು ಅತ್ಯಂತ ಪ್ರಮುಖ ಗುಹೆಗಳಾಗಿವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.